ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmiyojana ಇಪ್ಪತ್ತನೇ ಹಾಗೂ ಇಪ್ಪತ್ತೊಂದನೇ ಕಂತಿನ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಹಾಗೆ ಈ ಯುವ ನಿಧಿ ಹಣದ ಬಗ್ಗೆಯೂ ಸಹ ಒಂದಷ್ಟು ಲೇಟೆಸ್ಟು ಮಾಹಿತಿ ಇದೆ. ಈ ಎಲ್ಲ ಮಾಹಿತಿನ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಒಂದು ಮಾಹಿತಿ ಅಂದರೆ, ಎಲ್ಲರ ಒಂದು ಖಾತೆಗಳಿಗೆ ಆರು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ. ಅಂದರೆ gruhalakshmi ಹಣ ಇಪ್ಪತ್ತನೇ ಕಂತಿನ ಹಣ ಕಳೆದ ವಾರದಿಂದ ಎಲ್ಲರ ಒಂದು ಖಾತೆಗಳಿಗೆ ಬಿಡುಗಡೆ ಆಗ್ತದೆ. ಒಂದಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿತ್ತು. ಹಾಗೆಯೇ ಈ ಒಂದು ಹಣ ಸ್ವಲ್ಪ ಲೇಟಾಗಿ ಬಿಡುಗಡೆ ಆಗ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಎಲ್ಲರ ಒಂದು ಖಾತೆಗಳಿಗೆ ಬರುತ್ತೆ ಅಂತ ಒಂದು ಮಾಹಿತಿ ಕೂಡ ನಮಗೆ ಸಿಕ್ಕಿದೆ. ಹಾಗೆ ಇನ್ನು ಆರು ಸಾವಿರ ರೂಪಾಯಿ ಏನಪ್ಪ, ಯಾವುದಪ್ಪ ಹಣ ಬಿಡುಗಡೆ ಆಗಿದೆ ಅಂತ ನೀವು ಕೇಳೋದಾದರೆ, ಯುವ ನಿಧಿ ಹಣ. ಯುವ ನಿಧಿ ಹಣ ಕಳೆದ ಮೂರು ತಿಂಗಳಿಂದ ಯಾರಿಗೂ ಸಹ ಬಿಡುಗಡೆ ಆಗಿರಲಿಲ್ಲ. ಈ ಒಂದು ಹಣನೂ ಸಹ ಬಿಡುಗಡೆ ಆಗಿದೆ. ಸೊ ಯಾರಿಗೆಲ್ಲ ಒಂದು gruhalakshmi ಹಣ ಪಡ್ಕೊತಾ ಇದ್ದರೆ, ಅವ್ರ ಮನೇಲಿ ಏನಾದರೂ ಮಕ್ಕಳು, ಓದೋಂಥ ಮಕ್ಕಳು ಇದ್ದು ಕೆಲಸಕ್ಕೂ ಇನ್ನೂ ಹೋಗ್ತಾ ಇಲ್ಲ ಅಂದರೆ ಅವರಿಗೆ ಇವಾಗ ಆರು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ. ಸೊ ಇದೆಲ್ಲ ಒಂದು ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹ ಒಂದು ಯೋಜನೆ ಆಗಿದೆ, ಜನಗಳಿಗೆ ಉಪಯೋಗ ಆಗಲಿ ಅಂತ. ಸೊ ಹಾಗಾಗಿ ಒಂದಷ್ಟು ಉಪಯೋಗ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಒಟ್ಟು ಇವಾಗೇನಾದ್ರು gruhalakshmi ಹಣ ಪಡ್ಕೊಂಡಿದ್ರೆ, ಅವ್ರ ಮನೆಗೆ ಏನಾದ್ರು ಮಕ್ಕಳಿದ್ರೆ ಇವಾಗ ಎಂಟು ಸಾವಿರ ರೂಪಾಯಿನ ಅವರು ಪಡ್ಕೊಂಡಿರ್ತಾರೆ. ಸೊ ಇವಾಗ ಯುವ ಯುವನಿಧಿದು ಏನಪ್ಪ ಒಂದು ಅಪ್ಡೇಟ್ ಅಂದರೆ, ಇದು ಹೊಸ ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಹಾಗೆ ಇನ್ನು gruhalakshmiyojana ಇಪ್ಪತ್ತೊಂದನೇ ಕಂತಿನ ಬಗ್ಗೆ ಹೇಳೋದಾದರೆ, ಸರ್ಕಾರದವರೇ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅದು ಅಂದರೆ, ಈ ಒಂದು ಹತ್ತೊಂಬತ್ತು ಹಾಗೂ ಇಪ್ಪತ್ತನೇ ಕಂತಿನ ಹಣ ಬಹಳಷ್ಟು ಜನಕ್ಕೆ ಇನ್ನೂ ಬಿಡುಗಡೆ ಆಗೋದಿದೆ. ಈ ಒಂದು ಎಲ್ಲ ಪ್ರೋಸೆಸ್ ನಡೆದ ನಂತರ, ಅಂದರೆ ಇಪ್ಪತ್ತು ಹತ್ತೊಂಬತ್ತು ಹಾಗೂ ಇಪ್ಪತ್ತನೇ ಕಂತಿನ ಹಣ ಎಲ್ಲರ ಒಂದು ಖಾತೆಗಳಿಗೆ ಬಿಡುಗಡೆ ಆದಮೇಲೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಪ್ಪತ್ತನೇ ಕಂತಿನ ಹಣ ಸ್ವಲ್ಪ ಡಿಲೇ ಆಗ್ತಾ ಇದೆ. ಅಂದರೆ ಮೊದಲೆಲ್ಲ ಹೇಗೆ ಅಂದರೆ ತುಂಬ ಫಾಸ್ಟಾಗಿ ಬಿಡುಗಡೆ ಆಗ್ತಾಯಿತ್ತು. ಆದರೆ ಈಗ ಸ್ವಲ್ಪ ಸ್ಲೋ ಆಗಿ ಹಂತ ಹಂತದಲ್ಲಿ ಬಿಡುಗಡೆ ಮಾಡ್ತಾಯಿದ್ದಾರೆ. ಹಾಗಾಗಿ ಇನ್ನೂ ಒಂದು ಹತ್ತು ದಿವಸ ಹದಿನೈದು ದಿವಸ ಆಗುತ್ತೇನೋ, ಇದೆಲ್ಲ ಆದಮೇಲೆ ಅವರು ಇಪ್ಪತ್ತೊಂದನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಒಂದು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ವೋ, ಅವ್ರಿಗೆ ಬಂದಿದೆ, ನಮ್ಮ ಆ ಜಿಲ್ಲೆಗೆ ಬಂತು ನಮಗೆ ಬಂದಿಲ್ಲ, ಇಲ್ಲ ಸೇಮ್ ಜಿಲ್ಲೆಯಲ್ಲಿ ಬೇರೆಯವ್ರಿಗೆ ಬಂದಿರುತ್ತೆ ಇನ್ನೊಬ್ರಿಗೆ ಯಾರಿಗೋ ಬಂದಿರಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಭಯ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ರೇಷನ್ ಕಾರ್ಡ್ ಪ್ರಾಬ್ಲಮ್ ಆಗಿರಲ್ಲ, ಇಲ್ಲ gruhalakshmi ಅಪ್ಲಿಕೇಶನ್ ಪ್ರಾಬ್ಲಮಿಂದ ಈ ಥರ ನಿಮಗೆ ಹಣ ಬರೋದು ಲೇಟ್ ಆಗಿರಲ್ಲ, ಸರ್ಕಾರದೇ ಒಂದು ತೊಂದರೆ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ದಿವಸ ವೇಟ್ ಮಾಡಿದ್ರೆ ಈ ವಾರ ಇಲ್ಲ ಬರೋ ವಾರದಲ್ಲಿ ನಿಮಗೆ ಖಂಡಿತವಾಗ್ಲೂ ಹಣ ಬಿಡುಗಡೆ ಆಗುತ್ತೆ. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆದಮೇಲೆ ಅದಕ್ಕೇನಾದರೂ ಲೇಟೆಸ್ಟ್ ಅಪ್ಡೇಟ್ ಬಂದರೆ ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನಿಮಗೆ ಯಾರಿಗೆಲ್ಲ ಇನ್ನೂ gruhalakshmi ಹಣ ಬಂದಿಲ್ವೋ ಅವರು ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಯಾರೆಲ್ಲ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರೋ ಅವರು ಸಹ ನಿಮ್ಮ ಜಿಲ್ಲೆ ಮತ್ತು ಯಾವಾಗ ಹಣ ಬಿಡುಗಡೆ ಆಯಿತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದರಿಂದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ ಸಹ ಒಂದಷ್ಟು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇದಿಷ್ಟು ಇವತ್ತಿನ gruhalakshmi ಹಾಗೂ ಯುವ ನಿಧಿ ಹಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಹಾಗೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.